ಎಲ್ಲರಿಗೂ ನಮಸ್ತೆ. Happy family Manjunath YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ನೇಹಿತರೆ ಮತ್ತು ವಿದ್ಯಾರ್ಥಿಗಳೇ, ದ್ವಿತೀಯ ಭಾಷೆ 10ನೇ ತರಗತಿ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಾನು 50 ಪ್ರಶ್ನೆಗಳನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಲೋಡ್ ಮಾಡಿರ್ತೀನಿ. ಅದನ್ನೆಲ್ಲ ನೀವು ನೋಡಿರ್ತೀರ. ಅದರ ಮುಂದುವರೆದ ಭಾಗವಾಗಿ ಇನ್ನೊಂದು 25 ಪ್ರಶ್ನೆಗಳನ್ನು ಬಹು ಆಯ್ಕೆ ಅದರ ಮುಖಾಂತರನೇ ನಿಮ್ಮ ಮುಂದೆ ಬಂದಿದ್ದೀನಿ. ಯಾಕೆ ಈ ರೀತಿ ವಿನ್ಯಾಸ? ಕೀವರ್ಡ್ಗಳನ್ನು ಸುಲಭವಾಗಿ ನೆನಪಿನಲ್ಲಿಟ್ಟುಕೊಳ್ಳುವಂತಹ ಸುಲಭ ಮಾರ್ಗ, ಸ್ಲೋ ಲರ್ನರ್ಸ್ಗೆ ಒಂಥರ ಮರಳುಗಾಡಿನಲ್ಲಿ OSC ಸಿಕ್ಕಂಗೆ ಆಗ್ತಕ್ಕಂಥ ಒಂದು ಅನುಭವ. ನೋಡೋಣ, ಈ ಒಂದು ಪೇಜ್ನಲ್ಲಿ ಇವತ್ತೊಂದು 25 ಪ್ರಶ್ನೆಗಳಿದೆ ನಿಮಗೋಸ್ಕರ, ನನಗೋಸ್ಕರ. ಮೊದಲನೇ ಪ್ರಶ್ನೆ, ಅಡಿಗರಿಗೆ ಕೆಳಗಿನವುಗಳಲ್ಲಿ ಸಿಕ್ಕ ಪ್ರಶಸ್ತಿ ಯಾವುದು? ರಾಜ್ಯೋತ್ಸವ, ಜ್ಞಾನಪೀಠ, ಮಧ್ಯಪ್ರದೇಶದ ಕಬೀರ್ ಸಮ್ಮಾನ್ ಮತ್ತು ನಿರುಪಮ. ಎಸ್, ರಾಜ್ಯೋತ್ಸವ, ಜ್ಞಾನಪೀಠ, ಮಧ್ಯಪ್ರದೇಶದ ಕಬೀರ್ ಸಮ್ಮಾನ್, ನಿರುಪಮ. ಅವ್ರಿಗೆ ಪಠ್ಯಪುಸ್ತಕದಲ್ಲಿ ನಾವು ನೋಡಿದ್ದಾಗೆ ಮಧ್ಯಪ್ರದೇಶದ ಕಬೀರ್ ಸಮ್ಮಾನ್ ಪ್ರಶಸ್ತಿ ಅವರಿಗೆ ದೊರಕಿದೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ನುಡಿಗಟ್ಟು ಅಂದರೆ ಪಡೆ ನುಡಿ, ಒಂದು ವಿಶೇಷ ಒಳಾರ್ಥವನ್ನು ಹೊಂದಿರೋದು. ಈ ಒಂದು ಪದಕ್ಕೆ ಇನ್ನೊಂದು ಅರ್ಥ ಇದೆ. ಫಳಫಳ, ಸಿಹಿ ಕಹಿ, ತಲೆ ತೂಗು, ಈ ಮೇಲಿನ ಇಲ್ಲಿರುವ ಎಲ್ಲವೂ ಅಂದರೆ ಫಳಫಳ ಅನುಕರಣವ್ಯಯ ನನಗೆ ನಿಮಗೆ ಗೊತ್ತು, ಸಿಹಿ ಕಹಿ ಜೋಡಿ ಪದ, ಹಾಗಿದ್ಮೇಲೆ ತಲೆ ತೂಗು ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಕುಕಿಲ ಪದದ ತದ್ಭವ ರೂಪ ಅಂದರೆ ಸ್ಯಾನ್ಸ್ಕ್ರಿಟ್ಟಿಂದ ಕನ್ನಡಕ್ಕೆ ಬಂದಾಗ ಅದನ್ನು ಹಾಗೆ ಬಳಸಿದ್ರೆ ತತ್ಸಮ, ಅದಕ್ಕೆ ಸಮ. ಉದ್ಭವ ಸ್ವಲ್ಪ ಚೇಂಜ್ ಮಾಡಿ ಅಥವಾ ಪೂರಾ ಚೇಂಜ್ ಮಾಡಿದ್ರೆ ಅದು ಉದ್ಭವ ಆಗಿರೋದು ಅಂತ. ಇಲ್ಲಿ ಕೋಗಿಲೆ ಕುಕಿಲ ತತ್ಸಮ ತದ್ಭವ ಆಗುತ್ತೆ. ಎಸ್, ರೈಟ್ ಆನ್ಸರ್ ಕೋಗಿಲೆ. ನೆಕ್ಸ್ಟ್ ಮಕ್ಕಳೇ, ನಾಲ್ಕನೇ ಪ್ರಶ್ನೆ ನೋಡಿ. ಈ ಆದರೆ ಅನ್ನೋದಕ್ಕೆ ನಾನು ಬಾಕ್ಸ್ ಹಾಕ್ತೀನಿ ನೋಡ್ಕೊಳ್ಳಿ. ಮಕ್ಕಳು ಓದಲು ಪುಸ್ತಕ ಕೇಳಿದರು, ಆದರೆ ಅವರು ಓದುವಷ್ಟು ಪುಸ್ತಕ ನಮ್ಮ ಬಳಿ ಇರಲಿಲ್ಲ ಅಂತ ಇದೆಯಲ್ಲ, ಇದು ಯಾವ ವಾಕ್ಯ ರೂಪದಲ್ಲಿದೆ? ಆದರೆ ಬಂದಿರೋದ್ರಿಂದ, ಎರಡು ವಾಕ್ಯಗಳನ್ನು ಜೋಡಿಸ್ತಾ ಇರೋದ್ರಿಂದ ಇದನ್ನು ನಾವು ಸಂಯೋಜಿತ ವಾಕ್ಯ ಅಂತ ಹೇಳಿ ತೀರ್ಮಾನ ಮಾಡ್ಬೋದು. ಇದು ಸಂಯೋಜಿತ ವಾಕ್ಯ, ಸಾಮಾನ್ಯ ವಾಕ್ಯ, ಮಿಶ್ರ ವಾಕ್ಯ ಅಲ್ಲ, ಸಂಯೋಜಿತ ವಾಕ್ಯ. ನೋಡಿ, ಇಲ್ಲೊಂದು ಸಣ್ಣ ಇದೇನಂದ್ರೆ 1954 45 ಅಲ್ವಾ, 54, 5 ಆ ಕಡೆ ಹೋಗ್ಬೇಕು, 4 ಈ ಕಡೆ ಬರ್ಬೇಕು, ಇದಿಲ್ಲ ಆಯ್ತಲ್ಲ. ಯಾರು ಜನಿಸಿದವರು? Pushpa, CPK, K Puttaswamy, Shivacharya Swamiji. ನಿಮ್ಗೆ ಗೊತ್ತಿದೆಯಲ್ಲ, ಕೆ ಪುಟ್ಟಸ್ವಾಮಿ ಅವರು 1954ನಲ್ಲಿ ಜನಿಸಿರೋದು ಅಂತ. ಆಶ್ಚರ್ಯ ಪದದ ತದ್ಭವ ರೂಪ ಆಶ್ಚರ್ಯ, ಅಚೋರಿ, ಅಚ್ಚರಿ, ಐಸಿರಿ ಅಂತ ಇದೆ. ಎಲ್ಲ ಯಾವ್ದು ಮ್ಯಾಚ್ ಆಗುತ್ತೆ ಅಂದರೆ <laughs> ನಿಮ್ಗೆ ಗೊತ್ತಾಯಿತು, ಅಚ್ಚರಿ ಅನ್ನೋದು ಆಶ್ಚರ್ಯ ಪದದ ತದ್ಭವ ರೂಪ ಆಗುತ್ತೆ ಅಂತ.
ಪರಾಹಿತ ಪದದ ವಿರುದ್ಧ ಪದ. ಪರಾಹಿತ ಅಂದರೆ ಬೇರೆಯವ್ರಿಗೋಸ್ಕರ ಬದುಕೋದು. ಯಾವುದು ವಿರುದ್ಧ ಪದ? ತನಗೋಸ್ಕರ ಬದುಕೋದು ಯಾವುದು? ಸ್ವಾರ್ಥ ಇರ್ಬೋದಾ, ಸ್ವಹಿತ ಇರ್ಬೋದಾ, ಉಪಕಾರ ಇರ್ಬೋದಾ, ಹಿತ ಇರ್ಬೋದಾ? ಅಂದರೆ ರೈಟ್ ಆನ್ಸರ್ ಸ್ವಹಿತ. ಇಲ್ಲಿ ಕೆಳಗಿನಗಳಲ್ಲಿ ಅನುಕರಣವ್ಯಯ ಶಬ್ದಗಳು ಅನುಕರಣೆ ಮಾಡ್ತೀರಿ ನಾವು, ಅದನ್ನೇ ಹಾಗೆ ಹೇಳ್ತೀರಿ, ಅರ್ಥ ಇರೋದಿಲ್ಲ. ಹೌದೌದು, ಗುಡಿಗೋಪುರ, ಬುಳುಬುಳು, ಕಪ್ಪು. ನೋಡಿ, ನಾನು ಪ್ರತಿಯೊಂದು ಕೇಳ್ತಾ ಬರ್ತೀನಿ. ಹೌದು ಹೌದು ದ್ವಿರುಕ್ತಿ ಆಗುತ್ತೆ, ಗುಡಿ ಗೋಪುರ ಜೋಡಿ ಪದ ಆಗುತ್ತೆ, ಕಪ್ಪು ಅನ್ನೋದು ಗುಣವಾಚಕ ಕ್ವಾಲಿಟಿ ಆಗುತ್ತೆ. ಹಾಗಿದ್ಮೇಲೆ ಬುಳು ಬುಳು, ಶ್ರವಣಕುಮಾರನ ಕತೆ ಗೊತ್ತಿದ್ರೆ ಗೊತ್ತಾಗುತ್ತೆ. ತನ್ನ ತಂದೆ ತಾಯಿಗೆ, ವೃದ್ಧ ಕುರುಡು ತಂದೆ ತಾಯಿಗೆ ನೀರನ್ನು ಕುಡಿಸ್ಬೇಕಂತ ಹೇಳಿ ಏನೋ ಒಂದು ಬಿಂದಿಗೆಯನ್ನು ಅಲ್ಲಿ ನದಿಯಲ್ಲಿ ಮುಳುಗಿಸ್ಬೇಕಾದ್ರೆ ಬುಳು ಬುಳು ಅಂತ ಸೌಂಡ್ ಬರುತ್ತಲ್ಲ, ಆ ಸೌಂಡ್ ನೋಡಿ ಬಾಣ ಹೊಡಿತಾನೆ ಅನ್ನೋದು ಗೊತ್ತಿದೆ ನಮಗೆ. ನೆಕ್ಸ್ಟ್, ರತ್ನಾಕರವರ್ಣಿ ಮುದ್ದಣ್ಣ ದತ್ತಿ ಪ್ರಶಸ್ತಿ ಸಿಕ್ಕಿರೋದು ಯಾರು ಗೊತ್ತಾ? ರಮೇಶ ಗೌಡ ಅವ್ರಿಗ, ಶಿವಾಚಾರ್ಯ ಸ್ವಾಮೀಜಿ ಅವ್ರಿಗ, CPKಗ ಅಥವಾ ಗೋಪಾಲಕೃಷ್ಣ ಅಡಿಗರಿಗೆ? ಅಂದರೆ ಕಿತ್ತೂರಿನ ರಮೇಶ ಗೌಡ ಇವ್ರಿಗೆ ರತ್ನಾಕರವರ್ಣಿ ಮುದ್ದಣ್ಣ ದತ್ತಿ ಪ್ರಶಸ್ತಿ ಸಿಕ್ಕಿದೆ. ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಬರೆದಿರ್ತಕ್ಕಂತಹ ಲೇಖಕರು. ಬಟ್ಟೆ ಬರೆ, ಹಳ್ಳ ಕೊಳ್ಳ, ಸಿಹಿ ಕಹಿ, ಪ್ರಾಣಿ ಪಕ್ಷಿ, ಇದು ಏನು ಅಂದರೆ ದ್ವಿರುಕ್ತಿ ಆಗೋದಿಲ್ಲ. ದಿಕ್ಕನ್ನು ತೋರಿಸ್ತದಲ್ಲ ದಿಗ್ವಾಚಕ ಅಂತ, ಅದಾಗೋದಿಲ್ಲ. ಜೋಡಿ ಪದ ಅಥವಾ ನುಡಿಗಟ್ಟು ಅಂದರೆ ನಮ್ಗೆ ಗೊತ್ತಿದ್ದು ಜೋಡಿ ಪದ ಅಂತ. ಮಕ್ಕಳೇ ನೋಡಿ, Happy family Manjunath ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಸಪ್ತಗಳ ಪ್ಲಸ್ ಸಾಗರ, ಕಲರ್ ಚೇಂಜ್ ಮಾಡ್ತೀನಿ, ಪಿಂಕ್ ತೊಗೊಂಬರ್ತೀನಿ. ಎಸ್, ಸಪ್ತಗಳ ಪ್ಲಸ್ ಸಾಗರ ಸಪ್ತಸಾಗರ ಯಾವ ಸಮಾಸ ಅಂತಂದರೆ ಅದು ನಂಬರ್ ಇದೆ ನೋಡಿ, ಇದು ಸಪ್ತ ನಂಬರ್ ಇದೆಯಲ್ಲ, ನಂಬರ್ ಅಂಕಿ 7, 7. ಪೂರ್ವ ಪದದಲ್ಲಿ ಸಂಖ್ಯೆಗಳು ಬಂದರೆ ಅದನ್ನು ನಾವು ದ್ವಿಗು ಸಮಾಸ ಅಂತೇಳಿ ಕರಿತೀವಿ. ಬಹಳ ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಶಾಲೆಗೆ ಸಮಯವಾದ್ದರಿಂದ ಮಕ್ಕಳು ಓಡೋಡಿ ಬಂದರು. ಇಲ್ಲಿರುವ ಪ್ರಥಮ ವಿಭಕ್ತಿ ಪ್ರತ್ಯಯ ಅಂತ ಇದೆ. ಶಾಲೆಗೆ ಚತುರ್ಥಿ, ಸಮಯ ಷಷ್ಠಿ, ಮಕ್ಕಳು ಪ್ರಥಮ. ಇಲ್ಲಿ ಪ್ರಥಮ ವಿಭಕ್ತಿ ಪ್ರತ್ಯಯ ಉ ಅಂದರೆ ಮಕ್ಕಳು, ಇದು ಉ, ಅಲ್ಲಿ ಪ್ರಥಮ ವಿಭಕ್ತಿ ಪ್ರತ್ಯಯನ ನೋಡ್ತೀವಿ ನಾವು. ಶಾಂತಲೆ ನಾಟ್ಯವನ್ನ ಮಾಡಿದಳು. ಸಮವಾಕ್ಯನ, ಸಾಮಾನ್ಯ ವಾಕ್ಯನ, ಮಿಶ್ರ ವಾಕ್ಯನ, ಸಂಯೋಜಿತ ವಾಕ್ಯನ? ಆಗಲೇ ಸಂಯೋಜಿತ ವಾಕ್ಯ ಹೇಳಿದ್ದೀನಿ, ಆದರೆ ಬರಬೇಕಂತ. ಹಾಗಾಗಿ ಇದು ಸಾಮಾನ್ಯ ವಾಕ್ಯ ಮಕ್ಕಳು. ಒಂದು ಪೂರ್ಣ ಕ್ರಿಯೆಯೊಡನೆ ಮುಕ್ತಾಯಗೊಂಡಿರ್ತಕ್ಕಂಥ ವಾಕ್ಯವನ್ನ ಸಾಮಾನ್ಯ ವಾಕ್ಯ, ಪೂರ್ಣ ವಾಕ್ಯವನ್ನ ಕಂಪ್ಲೀಟ್ ಆಗಿರೋದು ನೋಡ್ತೀವಿ ನಾವು. ಅಂಕುಶ, ಅಂತರಂಗ ಬಹಿರಂಗ ನಾಟಕ ಇವು ಬರೆದವ್ರು ಯಾರು ಅಂತಂದ್ರೆ ಆರಾಮಿತ್ರ ಅಲ್ಲ, ಅಡಿಗರ ಅಲ್ವೇ ಅಲ್ಲ, ಕುವೆಂಪು ಅವ್ರದ್ದು ಬೇರೆ, ಬೆರಳಿಗೆ ಕೊರಳು ರಕ್ತಾಕ್ಷಿ ಬರುತ್ತೆ. ಶಿವಾಚಾರ್ಯ ಸ್ವಾಮೀಜಿಯವರು ಈ ಅಂತರಂಗ ಬಹಿರಂಗ ಅಂಕುಶ ಬರೆದಿರ್ತಕ್ಕಂಥ ನಾಟಕ. ಈ ಕೆಳಗಿನವುಗಳಲ್ಲಿ ರೈತನ ಕಷ್ಟಗಳು ನೋಡೋಣ. ಕಷ್ಟಗಳು, ಪ್ರಾಬ್ಲಮ್ಮು ಭಾಳ ಡಿಫ್ರೆಂಟ್ ಆಗಿದೆ ಈ ಪ್ರಶ್ನೆ. ಉತ್ತಮ ಬೀಜ ಸಿಗ್ತಾ ಇದೆ ಅವನಿಗೆ, ಮಳೆ ಸರಿಯಾದ ಸಮಯಕ್ಕೆ ಬರ್ತಾ ಇದೆ ಅವನಿಗೆ, ಮಾರುಕಟ್ಟೆ ಸಿಗ್ತಾ ಇದೆ ಅವನಿಗೆ. ಅಂದರೆ ಇವ್ಯಾವು ಸಿಗ್ತಾ ಇಲ್ಲ ಮಕ್ಕಳೇ, ಅದೇ ಅವನ ಪ್ರಾಬ್ಲಮನ್ನು ರಿವರ್ಸ್ ಮಾಡಿದ್ದೀನಿ ನಾನು. ಹಾಗಿದ್ಮೇಲೆ ಇವೆಲ್ಲ ಇದ್ದಿದ್ರೆ ರೈತ ಯಾಕೆ ಆತ್ಮಹತ್ಯೆಗಳನ್ನು ಮಾಡ್ಕೊತಾ ಇದ್ದ ಪಾಪ. ಇಲ್ಲಿರುವ ಯಾವುದೂ ಅಲ್ಲ ಅವನ ಕಷ್ಟಗಳು. ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ, ವಿದ್ಯುತ್ ಸಮಸ್ಯೆ, ಮಳೆಯ ಅಭಾವ, ಭೂಮಿ ಬರಡಾಗುತ್ತಿದೆ, ದಲ್ಲಾಳಿಗಳ ಹಾವಳಿ, ಬೇಕಾದಷ್ಟು ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದ್ದಾನೆ. ಮಳೆ ಮೋಡ ನೋಡಿದ ಗಿರಿನವಿಲು ತಕ ತಕ ಕುಣಿಯಿತು. ಈ ತಕ ತಕ ಅನ್ನೋದು ಏನು ಅಂತ, ತಕ ತಕ ಅನ್ನೋದು ಏನು ಅಂತ, ಮಳೆ ಮೋಡ ನೋಡಿ ಗಿರಿನವಿಲು ಅಂದರೆ ಬೆಟ್ಟದ ಕೆಳಗಡೆ ಇರ್ತಕ್ಕಂಥ ನವಿಲು, ಪಿಕಾಕ್. ದ್ವಿರುಕ್ತಿ ತಕ ತಕ ಎರಡು ಸಲ ಇದ್ರೂ ಕೂಡ ಸೌಂಡು ಸರ್ವನಾಮ ಆಗೋದಿಲ್ಲ, ಜೋಡಿ ಪದ ಆಗೋದಿಲ್ಲ, ಶಬ್ದ ಆಗಿರೋದ್ರಿಂದ ಆ ಸೌಂಡು, ಡ್ಯಾನ್ಸ್ ಸೌಂಡು ತಕ ತಕ ಅನ್ನೋದು ಅನುಕರಣವೇ. ತಂಗಾಳಿ, ಹೊಂಗನಸು, ಹೊಂಬೆಳಕು, ಸವಿಚೈತ್ರ ಇವನ್ನ ವಿಗ್ರಹಕ್ಕೆ ಮಾಡಿ ನೋಡಿದ್ರೆ ಪೂರ್ವ ಪದದಲ್ಲಿ ಏನು ಕಂಡು ಬರುತ್ತೆ ನೋಡಿ. ತಂಪಾದ ಪ್ಲಸ್ ಗಾಳಿ is equal to ತಂಗಾಳಿ, ಹೊನ್ನಿನ ಪ್ಲಸ್ ಕನಸು ಹೊಂಗನಸು, ಹೊನ್ನಿನ ಪ್ಲಸ್ ಬೆಳಕು ಹೊಂಬೆಳಕು, ಸವಿಯಾದ ಪ್ಲಸ್ ಚೈತ್ರ ಸವಿಚೈತ್ರ. ಈ ಲೆಫ್ಟ್ ಪೂರ್ವ ಪದದಲ್ಲಿ ಬರೋದೆಲ್ಲವೂ ಕೂಡ ಗುಣವಾಚಕ, ಅದಕ್ಕೆ ಅದು ಕರ್ಮಧಾರಿ ಸಮಾಸ ಕೂಡ. ಶಿವಾಚಾರ್ಯರಿಗೆ ಈ ಸಂಸ್ಥೆ ನೀಡಿದ ಪ್ರಶಸ್ತಿ ರೋಟರಿ ಸಂಸ್ಥೆ ಪಾಲ್ ಹ್ಯಾರಿಸ್ ಪ್ರಶಸ್ತಿ. ಮಕ್ಕಳೇ ಮತ್ತೊಂದ್ಸಲಿ ಬಂತು, Happy family Manjunath ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ 19ನೇದು, ಮೋಹರ ಬಲ ವಾಹಿನಿ ಅಂತಂದರೆ ಈ ಮೂರಕ್ಕೂ ಒಂದೇ ಅರ್ಥ ಬರುತ್ತೆ. ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಅಂತ, ಅದು ಸೈನ್ಯ. ಸೈನ್ಯ ಅನ್ನೋದು ಸರಿಯಾದ ಉತ್ತರ. ಜನ ಪ್ಲಸ್ ಐಕ್ಯ is equal to ಜನೈಕ್ಯ, Divya plus ಔಷಧ is equal to ದಿವ್ಯ ಔಷಧ. ಇದನ್ನ ಸೂತ್ರ ಅಳವಡಿಸಿದ್ರೆ ನಮ್ಗೆ ಸಿಕ್ಕೋದು ಇದು ಜಸ್ತ್ವ ಸಂಧಿ. ಸಾರಿ, ಇದು ರಾಂಗ್ ಆಗುತ್ತೆ, ವೃದ್ಧಿ ಸಂಧಿ ಇದು, ಕ್ಷಮೆ ಇರಲಿ ಇದೊಂದಕ್ಕೆ, ಇದು ನಾನು ಅಳಿಸ್ತಾ ಇದ್ದೀನಿ, ವೃದ್ಧಿ ಸಂಧಿಗೆ ಹೋದೆ ನಾನೀಗ. Okay, thank you. Next colour ಮಾಡ್ತೀನಿ, ಎಲ್ಲೋ ಎಲ್ಲೋ ಮಾಡೋಣ. ಓಕೆ, ಕೈಯ ಕಮಲ ಈ ಪದದಲ್ಲಿರುವ ಉಪಮಾನ ಯಾವುದು? ಹತ್ರ ಇರೋದು ಉಪಮೇಯ, ದೂರ ಇರೋದು ಉಪಮಾನ, ರೂಪಕಲಂಕಾರ. ಇಲ್ಲಿ ಕೈ ಹತ್ರ ಇದೆ, ಕಮಲ ದೂರ ಇದೆ. ಎಸ್, ಉಪಮಾನ ಬಂದು ಕಮಲ. ನೆಕ್ಸ್ಟ್, ತಾಯಿ ಸಿದ್ದಮ್ಮ ಮಗನನ್ನು ಮನೆಗೆ ಕಳಿಸಿಕೊಡು ಎಂದು ಸೆರಗೊಡ್ಡಿ ಬೇಡಿಕೊಂಡರು. ಈ ಸಾಲಿನಲ್ಲಿ ಕ್ರಿಯಾ ಸಮಾಸ ಮತ್ತು ಚತುರ್ಥಿ ವಿಭಕ್ತಿ ಪ್ರತ್ಯಯ ಯಾವ್ದ್ಯಾವುದು ಅಂತಂದ್ರೆ, ಇದು ಆಪ್ಷನ್ 3 ಸೆರಗೊಡ್ಡಿ ಕ್ರಿಯಾ ಸಮಾಸ, ಮನೆಗೆ ಬಂದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ನೋಡಿ ಇದಿದೆಯಲ್ಲ, ಇದು ಕ್ರಿಯಾ ಸಮಾಸ, ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ಮಕ್ಕಳೇ ಮತ್ತೊಂದ್ಸಲಿ ಅದು ಬಂತು ನೋಡ್ಕೊಳ್ಳಿ. ಆರಾಮಿತ್ರ ಅವರಿಗೆ ದೊರೆತ ಪ್ರಶಸ್ತಿ ಒಂದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಅಂತೆ. ಸಖತ್ ಡಿಫ್ರೆಂಟ್ ಆಗಿದೆ ಇದು. ಅವ್ರು ಸಿಕ್ಕಿದೆ ಈ ಪ್ರಶಸ್ತಿ. ಇದು ಕೋಟ್ಯಾಧಿಪತಿ ಎಣ್ಸಂಧಿ ಆಗುತ್ತೆ, ರಾಜ್ಯೋತ್ಸವ ಗುಣಸಂಧಿ ಆಗುತ್ತೆ, ವಾಕ್ ಪ್ಲಸ್ ದೇವಿ ವಾಗ್ದೇವಿ ಜಸ್ತ್ವ ಸಂಧಿ ಆಗುತ್ತೆ. ಇಲ್ಲಿ ಇದೆಯಲ್ಲ ಸವರ್ಣ ದೀರ್ಘ ಸಂಧಿ, ಇದು ಆರಾಮಿತ್ರ ಅವರಿಗೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿ ಕೂಡ ಸವರ್ಣ ದೀರ್ಘ ಸಂಧಿ. ರೇವು ಪದದ ಅರ್ಥ ಹಡಗು ಬಂದು ನಿಲ್ಲುವ ಜಾಗ. ಇದು ಸದ್ದು ಮಾಡದಿರು. ಲಾಸ್ಟ್ ಪ್ರಶ್ನೆಯಲ್ಲಿದ್ದೀರಿ ಮಕ್ಕಳೇ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಿಂ ರಾಟೆ ನಡೆದುದಲ್ಲದೆ ದೇಶದ ಆಟವೇ ಕೆಡಗುಂ. ಕೃಷಿಯ ಬಗ್ಗೆ ಈ ಹೇಳಿಕೆ ಕೊಟ್ಟಿರ್ತಕ್ಕಂಥ ಕವಿ ಯಾರು ಗೊತ್ತಾ? ಎಲ್ಲವನ್ನೂ ಬಲ್ಲವನು ತ್ರಿಪದಿ ಕವಿ ಸರ್ವಜ್ಞ. Thank you so much ಇಷ್ಟೊತ್ತು ನನ್ನ ಈ ಒಂದು ಸಣ್ಣ ವಿಡಿಯೋನ ವಾಚ್ ಮಾಡಿದ್ದಕ್ಕೆ. ಇಲ್ಲಿ ಇರ್ತಕ್ಕಂಥ ಮಾಹಿತಿ ನಿಮ್ಗೆ ಅರ್ಥ ಆಗಿದೆ ಅಂತ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಂಡು ಒಂದು ಸಬ್ಸ್ಕ್ರೈಬು, ಒಂದು ಕಮೆಂಟು, ಒಂದು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಒಳ್ಳೆಯದಾಗಲಿ.